ಎರಡು ಸಾವಿರದ ಹನ್ನೆರಡರಿಂದ ಒಂದು ಮರಿನೂ ನಾನು ಮಾಂಸಕ್ಕೆ ಕೊಟ್ಟಿಲ್ಲ.
ಹೌದು,
ಇವಕ್ಕೆ ನಾರಿ ಸುವರ್ಣಕ್ಕೆ ಅಷ್ಟು ಕಾಯಿಲೆ ಇಲ್ಲ. ಯಾಕೆಂದರೆ ಇದು ಐದಾರು ತಳಿ ಮಿಕ್ಸ್ ಮಾಡ್ಕೊಂಡು ಬಂದಿರೋದ್ರಿಂದ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಈ ನಮ್ಮ ನಾರಿ ಸುವರ್ಣಕ್ಕೆ ಇನ್ಸೂರೆನ್ಸ್ ಇದೆ. ಡೆತ್ ಆದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದಕ್ಕೆ ಇನ್ಸೂರೆನ್ಸ್ ಬರುತ್ತೆ.
ಎರಡು ಮರಿ ಹಾಕಿದೆ.
ಹಾಕಿದೆ
ನಾರಿ ಸುವರ್ಣ ಒಂದು ಐವತ್ತು ಕುರಿ ಸಾಕಿದ್ರೆ ವರ್ಷಕ್ಕೆ ಎಷ್ಟು ಲಾಭ ನೋಡ್ಬೋದು?
ಹ್ಞೂ ಸರ್, ಐವತ್ತಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ಮರಿನೂ ತಗೋಬೋದು. ಇದನ್ನು ಇಪ್ಪತ್ತೊಂದು ವರ್ಷದವರೆಗೂ ಅವರು ಸಂಶೋಧನೆ ಮಾಡಿ ಸಕ್ಸಸ್ಫುಲ್ ಆದಾಗಲೇ ಅವ್ರು ಬಿಡುಗಡೆ ಮಾಡಿರೋದು. ಚಿಕ್ಕ ಚಿಕ್ಕ ಮರಿಗಳು ಒಂದು ಫೌಂಡೇಶನ್. ಅದು ಫೌಂಡೇಶನ್ ಯಾಕೆ ಮಾಡಿದ್ದೀನಿ ಅಂದರೆ ನೋಡಿ, ಹ್ಞೂ
ಅದು ಬನ್ನಿ, ಅದು ಒಳಗಡೆ ಹೋಗೋಣ, ಹೇಳ್ರಿ, ಎಕ್ಸ್ಪ್ಲೈನ್ ಮಾಡ್ಕೊಂಡು ಹಂಗೆ ಹೇಳಿ.
ಹ್ಞೂ ಈಗ ಇದೊಂದು ಫೌಂಡೇಶನ್ ಇದೆ.
ಹೌದು
ಇದೇನು ಮಾಡ್ತೀವಿ ಅಂದರೆ ಒಂದು ಬ್ಯಾಚ್ ಮರಿಗಳು ಅಂದರೆ ಸುಮಾರು ಒಂದು ಮೂರು ತಿಂಗಳು ಮರಿ ಒಂದು ಬ್ಯಾಚ್ ಇರ್ತವೆ, ಅಥವಾ ಈಗ ಒಂದು ಬ್ಯಾಚ್ ಹುಡ್ತವೆ ಚಿಕ್ಕ ಮರಿಗಳು, ಅವಕ್ಕೆ ಒಂದು ಫೌಂಡೇಶನ್ನು.
ಹೌದು ಹೌದು.
ದೊಡ್ಡ ಟಗರ್ ಇರ್ತವೆ, ದೊಡ್ಡವು ಅವು ಒಟ್ಟು ಕಿತ್ತಾಡ್ತವೆ ಅಂತ ಹೇಳಿ ಅವಕ್ಕೆ ಅವಕ್ಕೆ ಒಂದು ಫೌಂಡೇಶನ್ನು.
ಓ, ಈ ಕಡೆ ಬೇರೆ ಟಗರುಗಳ ಇವೆಲ್ಲ ನಾರಿ ಸುವರ್ಣ ಟಗರುಗಳು.
ಹಾಂ ಹಾಂ ಟಗರುಗಳು, ಹಾಂ ನಾರಿ ಸುವರ್ಣ ಟಗರುಗಳು.
ಸೊ ಇವೆಲ್ಲ ಕ್ರಾಸಿಂಗ್ ಮಾಡ್ಕೊಂತಿರೋ ಇದರಿಂದ ಹೆಂಗೆ ಇವೆಲ್ಲ?
ಇವು ಇವೆಲ್ಲ ನಾವು ಯಾರಾದರೂ ರೈತರು ಬಂದು ಕೇಳಿದ್ರೆ ಅವ್ರಿಗೆ ರಿಪೋರ್ಟ್ ಮಾಡಿಸಿ ರಿಪೋರ್ಟ್ ಮಾಡಿಸಿ ಕೊಡ್ತೀವಿ.
ಅಂದ್ರೆ ರಿಪೋರ್ಟ್, ಡಾಕ್ಟರ್ ರಿಪೋರ್ಟ್ ಮಾಡಿಬಿಟ್ಟು ಕ್ರಾಸಿಂಗ್ ಮಾಡಿಸ್ತೀರಾ?
ಹೌದೌದು, ಸರ್ಟ್ ಸರ್ಟಿಫಿಕೇಟು ಇಲ್ಲದೆ ಕೊಡೋದಿಲ್ಲ. ನೋಡಿರಿ, ಕಿವಿಗೆ ಟ್ಯಾಗ್ ಹಾಕಿದ್ದೀವಿ.
ಹೌದು. ಏನು ಸರ್ ಟ್ಯಾಗ್ ಹಾಕೋ ಉದ್ದೇಶ?
ಟ್ಯಾಗ್ ಹಾಕೋ ಉದ್ದೇಶ ಅಂದರೆ ಅದರಲ್ಲಿ ಒಂದು ನಂಬರ್ ಇರುತ್ತೆ.
ಹಾಂ,
ಆ ನಂಬರ್ ತೋರಿಸ್ತೀನಿ ಒಂದು ನಿಮಿಷ.
ತೋರಿಸಿ ತೋರಿಸಿ.
ನೋಡಿರಿ, ಈ ಥರ ಟ್ಯಾಗ್ ಇದೆ.
ಹೌದು, ಟ್ಯಾಗ್ ಇದೆ.
ಈ ಟ್ಯಾಗ್ ನಂಬರು ಏನಿದೆ, four two nine seven one two ಇದೆ.
ಹಾಂ, ಹೌದು.
ಇದ್ರದ್ದು ನಮ್ಮಲ್ಲಿ ಸರ್ಟಿಫಿಕೇಟ್ ಇದೆ.
ಹಾಂ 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 ಆ ಬ್ಲಡ್ ಗ್ರೂಪ್ ಯಾವುದು, ಜೀನ್ಸ್ ಯಾವುದು?
ಹೌದು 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 ಇದು ಓಮ ಜೀನ್ಸ್ ಇದೆಯಾ, ಎಟ್ರಾ ಜೀನ್ಸ್ ಇದೆಯಾ, ಡಬ್ಲ್ಯೂ ಡಬ್ಲ್ಯೂ ಇದೆಯಾ ಅಂತ. ಈಗ ಆ ಸರ್ಟಿಫಿಕೇಟ್ ನಮ್ಮ ಮನೆಯಲ್ಲಿ ರೆಡಿ ಇಟ್ಕೊಂಡಿರ್ತೀವಿ. ರೈತರು ಬಂದರು ಇದರಲ್ಲಿ ನಮ್ಗೆ ಯಾವುದಾದ್ರು ಇಂಥದ್ದು ಬೇಕು, ಕಲರ್ ಆದರೂ ಆರಿಸ್ಕೋಬೋದು, ಅಥವಾ ಫಸ್ಟ್ ಕ್ವಾಲಿಟಿ ಯಾವುದಾದ್ರು ಕೊಡಿ ಸಾರ್ ಅನ್ಬೋದು.
ಹಾಂ ಹಾಂ.
ಕೆಲವರು ನನಗೆ ಈ ಕಲರ್ ಬೇಕು ಸರ್ ಅಂತಾರೆ. ಆ ಕಲರ್ ಅವ್ರಿಗೆ ಇಷ್ಟ ಆಗಿದ್ದ ಕಲರಲ್ಲಿ ಅದು ಫಸ್ಟ್ ಕ್ವಾಲಿಟಿ ಇರೋದಿಲ್ಲ. ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ, ಸರ್ ಅದು ಫಸ್ಟ್ ಕ್ವಾಲಿಟಿ ಇಲ್ಲ, ನಿಮ್ಮ ಅಭಿಪ್ರಾಯ. ನಾರಿ ಸುವರ್ಣಕ್ಕಾದರೆ ಯಾವುದೊಂದು ತಗೊಂಡೋದ್ರು ನಡೀತೆ. ನಾರಿ ಸುವರ್ಣ ತಾಯಲ್ಲಿ ಜೀನ್ಸ್ ಇರೋದ್ರಿಂದ ಟಗರ್ ಮರಿಗೆ ಯಾವ್ದು ತಗೊಂಡೋದ್ರು ನಡೀತಿದೆ.
ಬಟ್ ಕ್ರಾಸಿಂಗ್ ಮಾಡ್ಸೋದಕ್ಕಾದ್ರೆ ಪ್ಯೂರ್ ಮಾರು.
ಕ್ರಾಸ್ ಫಸ್ಟ್ ಕ್ವಾಲಿಟಿನೇ ಕೊಡಬೇಕು.
ಹಾಂ ಹಾಂ.
ಫಸ್ಟ್ ಕ್ವಾಲಿಟಿ ಕೊಟ್ಟರೆ ಭಾಳ ಚೆನ್ನಾಗಿ ಮರಿಗಳು ಮುಂದೆ ಬರೋ ಮರಿಗಳು, ಅದು ಕುಟ್ಟಂಥ ಮರಿಗಳು ಒಳ್ಳೆ ಜೀನ್ಸ್ ತಗೊಂಡು ಬರ್ತವೆ. ಹಾಂ
ಸೊ ಈಗ ನಾರಿ ಸುವರ್ಣ ಕುರಿಗಳಿಗೆ ಮಾರ್ಕೆಟಿಂಗ್ ಹೆಂಗಿದೆ ಈಗ ಇಲ್ಲಿ ಈ ಭಾಗದ ಜಾಗಕ್ಕೆ?
ಸರ್, ಮಾರ್ಕೆಟ್ ಸರ್, ನಾನು ಇಲ್ಲೇವರೆಗೂ ಎರಡು ಸಾವಿರದ ಹನ್ನೆರಡರಿಂದ ಒಂದು ಮರಿನೂ ನಾನು ಮಾಂಸಕ್ಕೆ ಕೊಟ್ಟಿಲ್ಲ.
ಹೊಸ. ಓಹೋ.
ಎರಡು ಸಾವಿರದ ಹನ್ನೆರಡರಿಂದನ ಮಾಂಸಕ್ಕೆ ಕೊಟ್ಟಿಲ್ಲ. ನಾನು ಐವತ್ತೇ ಇಟ್ಕೊಳ್ಳೋದು, ಐವತ್ತು ಇಟ್ಕೊಳ್ತೀನಿ. ಅದರಲ್ಲಿ ಬಂದಂಥ ಮರಿಗಳು ನಾನು ಹೊರಗಡೆ ಎಲ್ಲಿ ತಗೊಂಬರೋದಿಲ್ಲ. ನಾನು
ಸರ್, ಈ ಈ ಟಗರುಗಳೆಲ್ಲ ಏನ್ ಮಾಡ್ತೀರಾ ಸರ್? ಇಷ್ಟೊಂದು ಟಗರು?
ಈ ಈ ಟಗರೆಲ್ಲ ಈಗ ರಿಪೋರ್ಟ್ ಮಾಡಿಸಿದ್ದೀನಿ, ಈಗ ಕೊಡ್ತೀನಿ.
ಹಾಂ
ಹೆಣ್ಣು ಮರಿಗಳೆಲ್ಲ ಖಾಲಿ ಆದವು.
ಹಾಂ ಹಾಂ
ಟಗರ್ ಮರಿಗೆ ಈಗ ಯಾಕೆಂದರೆ ಹತ್ತು ಎಂಟು ತೊಗೊಂಡೋಗ್ತಾರೆ, ಒಂದು ಟಗರ್ ತೊಗೊಂಡೋಗ್ತಾರೆ.
ಹಾಂ.
ಐದು ಎಂಟು ತೊಗೊಂಡೋಗ್ತಾರೆ, ಒಂದು ಟಗರ್ ತೊಗೊಂಡೋಗ್ತಾರೆ,
ಓ, ಈಗ ಹೆಣ್ಮರಿ ತಗೊಂಡೋದ್ಮೇಲೆ ಟಗರು ಒಂದು ಎತ್ಕೊಂಡು ಹೋಗ್ತಾರೆ.
ಟಗರು ತೊಗೊಂಡೋಗ್ತಾರೆ.
ಹಾಂ ಹಾಂ
ಈಗ ಅವೆಲ್ಲ ಹೆಣ್ಮರಿ ಖಾಲಿಯಾಗಿದ್ದಾವೆ. ಇಷ್ಟು ಟಗರು ಮರಿ ಉಳ್ಕೊಂಡಿದ್ದಾವೆ.
ಹಾಂ ಹಾಂ
ಇದರಲ್ಲಿ ಈಗ ಸುಮಾರು ಒಂದು ಹತ್ತು ಹನ್ನೆರಡು ಜನ ನಾನು ಬರ್ತೀನಿ ಅಂತ ಹೇಳಿದರೆ, ಇನ್ನೊಂದು ವಾರ ಹತ್ತು ದಿವಸ ಅಂತ ಹೇಳಿದ್ದಾರೆ. ಬಂದರೆ ಬಂದರೆ ಕೊಡ್ತಾ ಇರ್ತೀವಿ ಟಗರ್ ಮರಿಗಳು.
ಹಾಂ ಹಾಂ ಹಾಂ. ಸರ್, ಇದು ಎಷ್ಟು ಕೆಜಿ ಬರುತ್ತೆ ತೂಕ ಈ ಟಗರುಗಳು ಮತ್ತೆ ಕುರಿಗಳು?
ಇದು ಸರ್ ನೋಡಿ, ನೋಡೋದಕ್ಕೆ ನಿಮ್ಗೆ ಹಿಂಗೆ ಕಾಣಿಸ್ತಾ ಇದೆ. ಇದು ಎಲ್ಲ ಐದರಿಂದ ಎಂಟು ತಿಂಗಳು ಒಳಗಡೆ ಇದೆ.
ಹಾ.
ಇದ್ರ ತಾಯಿಗಳೇ ಮತ್ತೆ ಅಲ್ಲಿ ಮರಿ ಹಾಕಿರೋದು, ಇದ್ರ ತಾಯಿಗಳೇ ಅಲ್ಲಿ ಮರಿ ಹಾಕಿರೋದು.
ಓಹೋ ಹಾ.
ಇದು ಚೆನ್ನಾಗಿ ಸಾಕೋದ್ರ ಮೇಲೆ ಡಿಪೆಂಡು, ಯಾವ ಥರ ಸಾಕ್ತೀರಾ, ಆಸಕ್ತಿ ವಹಿಸಿ ಸಾಕಿದ್ರೆ. ನೋಡಿ, ರಾಗಿ ಹುಲ್ಲು ಹಾಕಿದ್ದೀನಿ, ಮಿಷಿನ್ಗೆ ಹಾಕಿ ಹಾಕ್ಬೇಕು.
ಹೌದು.
ಕೆಲವ್ರು ಹೇಳ್ತಾರೆ ನೀವು ಹೊಡ್ತಾ ಹೊಡಿತವೆ, ಹೆಂಗೆ ಮಿಠಾಯಿ ತಿಂದಂಗೆ ತಿಂತವೆ. ಹಿಂಗೆ ಹಾಕಿದ್ದೀನಿ, ಎಲ್ಲಿ ವೇಸ್ಟ್ ಮಾಡ್ಕೊಂಡಿಲ್ಲ. ಇನ್ನು ಹತ್ತು ನಿಮಿಷಕ್ಕೆ ಇದು ಖಾಲಿ ಖಾಲಿ.
ಖಾಲಿ.
ಸ್ಟ್ಯಾಂಡ್ಗೆ ಬೂಸಾ ಜೋಳ ಕೊಡ್ತೀವಿ, ಸ್ಟ್ಯಾಂಡಲ್ಲಿ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ. ಹಾಂ ಹಾಂ ಈಗ ಇಲ್ಲಿ ನೀರು ನೀರಿಟ್ಟಿರ್ತೀವಿ ನಲ್ಲಿ.
ಹಾಕಿದ್ರೆ ಹಾಕ್ತೀವಿ. ನಲ್ಲಿ ವ್ಯವಸ್ಥೆ ಮಾಡಿ.
ಹಾಂ,
ಓ, ನೀರು ತಂದಿಡೋದು ಇದಿಲ್ಲ.
ಇಲ್ಲ ಇಲ್ಲ, ಹಿಂಗೆ ಹಿಂಗೆ ಓಪನ್ ಮಾಡಿಬಿಟ್ರೆ ಮುಗ್ದೋಯ್ತು. ನೀರು ಇದು ತುಂಬ್ಕೊಳ್ತವೆ, ಆರಾಮಾಗಿ ಅವಕ್ಕೆ ಯಾವ ಬೇಕೋ ಅವು ಕುಡ್ಕೊಳ್ತವೆ,
ಬೇಕಾದಷ್ಟು ಮೇವು ತಿಂದು ಆಮೇಲೆ ಬಂದು ನೀರು ಕುಡ್ಕೊಂಡು.
ಆರಾಮಾಗಿ ಕುಡ್ಕೊಳ್ತವೆ. ನಮ್ಗೆ ಹೊರಗಳಿಂದ ಮೊದಲು ಹಿಂದೇನಾಯಿತು ಅಂದರೆ ಬಿಂದಿಗೆಗೆ ತುಂಬಿ ತಾಂಬರ್ಬೇಕಿತ್ತು. ಆ ಡೋರ್ ತಕ್ಕೊಂಡು ಆ ಡೋರ್ ತಕ್ಕೊಂಡು ಈ ಡೋರ್ ತಕ್ಕೊಂಡು ಬರೋ ಭಾಳ ರಿಸ್ಕ್ ಇತ್ತು. ಈಗೇನಿಲ್ಲ, ಎಲ್ಲ ಇಲ್ಲಿ ಇಷ್ಟೇ ಓಪನ್. ಯಾರೋ ನನ್ನ ಮಗಳೇ ಬಂದು ಇದನ್ನು ಓಪನ್ ಮಾಡ್ತಾಳೆ, ಏನಿಲ್ಲ, ಸಿಂಪಲ್ಲು. ಹ್ಞೂ ಹ್ಞೂ
ಆಮೇಲೆ ಸರ್, ಇದು ನಾರಿ ಸುವರ್ಣಕ್ಕೆ ಕಾಯಿಲೆ ಬಂದ್ರೆ ಏನ್ ಕಾಯಿಲೆ ಬರ್ಬೋದು ಮತ್ತೆ ಅದಕ್ಕೆ ಮೆಡಿಸಿನ್ ಎಲ್ಲ ಯಾವ ತರ ಮಾಡ್ತೀರಾ?
ಸರ್, ಇವಾಗ ಮೊದಲು ಹಿಂದೆ ಅಂದರೆ ಮೆಡಿಷನ್ನು ಮಾಹಿತಿ ಇರಲಿಲ್ಲ ಮಾಹಿತಿ ಇರಲಿಲ್ಲ. ಈಗ ಏನಾಗಿದೆ ಅಂದರೆ, ಈಗ ಎಲ್ಲ ಡಾಕ್ಟ್ರು ಸಲಹೆಗಳನ್ನ ತಿಳ್ಕೊಂಡ್ರೆ ಎಲ್ಲ ಮಾಹಿತಿ ಕೊಡ್ತಾರೆ ಅಡ್ವಾನ್ಸಾಗಿ. ಈಗ ಇದಕ್ಕೆ ಬರ್ತಕ್ಕಂಥದ್ದು ನನ್ನ ಹೊರಗಡೆ ಹೋಗೋದ್ರಿಂದ ಫಸ್ಟ್ ಇ ಟಿ, ಆಮೇಲೆ ಪಿ ಪಿ ಆರು, ಎಚ್ ಎಸ್ ಮೂರು ವ್ಯಾಕ್ಷನ್ನು ರೆಗ್ಯುಲರ್ ಆಗಿರುತ್ತೆ. ಆಮೇಲೆ ಜಂತುನಾಶಕ ಔಷಧಿಗಳು, ಟಾನಿಕ್ಗಳು, ನಮಗೆ ಮಾಮೂಲಿ ನಮಗೆ ನಾಲೆಡ್ಜ್ ಇದೆ ಯಾವ ಟೈಮಲ್ಲಿ ಯಾವ ಜಂತು ಹಾಕ್ಸ್ಬೇಕು ಅಂತ. ಅಕಸ್ಮಾತ್ ನಮಗೆ ಡೌಟ್ ಬಂದರೆ ನಾವು ಡಾಕ್ಟ್ರ್ ಹತ್ರ ಸಲಹೆ ಕೇಳ್ತೀವಿ, ಈ ಹೋದ ತಿಂಗಳಲ್ಲಿ ಈ ಥರ ಮೆಡಿಸಿನ್ಸ್ ಹಾಕಿದ್ದೆ ಸರ್, ಈ ಥರ ಸಿಮ್ಟಮ್ಸ್ ಕಾಣಿಸ್ತವೆ ಅಂತಂದರೆ ಅವರೇ ಬರ್ಕೊಟ್ಬಿಡ್ತಾರೆ ಅಡ್ವಾನ್ಸಾಗಿ. ಇನ್ನು ಬಿಟ್ಟರೆ ಇನ್ನು ಬೇರೆ ಕಾಯಿಲೆಗಳು ನಮ್ಮ ಲೋಕಲ್ ಕುರಿಗಳಿಗೆ ಸ್ವಲ್ಪ ಜಾಸ್ತಿ ಕಾಯಿಲೆ, ಇವಕ್ಕೆ ನಾರಿ ಸುವರ್ಣಕ್ಕೆ ಅಷ್ಟು ಕಾಯಿಲೆ ಇಲ್ಲ.
ಹೌದು,
ಯಾಕೆಂದರೆ ಇದು ಐದಾರು ತಳಿ ಮಿಕ್ಸ್ ಮಾಡ್ಕೊಂಡು ಬಂದಿರೋದ್ರಿಂದ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಈ ಕಾಯಿಲೆ ನಾನು ಲೋಕಲ್ ಕುರಿ ಸಾಕಾಣಿಕೆ ಮಾಡೋಂಥ ಕಾಲದಲ್ಲಿ ಜಾಸ್ತಿ ಸಾವಿನ ಸಂಖ್ಯೆ ಕಾಣ್ತಾ ಇದ್ವಿ. ಬಟ್ ಅವತ್ತು ಮಾಹಿತಿ ಕೊರತೆನೂ ಇತ್ತು, ವಿತ್ ನಮ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿರಲಿಲ್ಲ, ಅಂತಂಥ ಸ್ಟ್ಯಾಂಡರ್ಡ್ ಮೆಡಿಸಿನ್ಗಳು ಬಂದಿರಲಿಲ್ಲ. ಈಗೇನಿಲ್ಲ, ವರ್ಷಕ್ಕೊಂದು ಸಾಯಲ್ಲ. ಕೆಲವು ಟೈಮ್ನಲ್ಲಿ ಕೆಲವು ಟೈಮ್ನಲ್ಲಿ ಏನಾದರೂ ಸೀಸನ್ನಲ್ಲಿ ಯಾವುದಾದ್ರು ರೋಗ ಬಂದಾಗ ಎರಡು ಮೂರು ಸುತ್ತೋಗ್ಬಿಡ್ತವೆ. ಅದಕ್ಕೇನು ತಲೆ ಕೆಡಿಸ್ಕೊಳ್ಳಲ್ಲ. ಇದ್ದಿದ್ದೆ ಈಗ ಊರು ಒಂದ್ಮೇಲೆ ಸಾಯ್ತಾರೆ, ಸಾಯ್ದೇ ಇರೋ ಮನೆ ಯಾವುದಿದೆ ಅಲ್ವಾ?
ಕರೆಕ್ಟ್.
ಎಲ್ಲ ಇನ್ನು ಏನು ಮಾಡಿದ್ರು ಲಾಸ್ ಆದೇ ಆಗುತ್ತೆ. ನೀನು ಶೇಂಗಾ ಹಾಕಿರು ಲಾಸ್ ಆಗುತ್ತೆ, ರಾಗಿ ಹಾಕಿರು ಲಾಸ್ ಆಗುತ್ತೆ, ಅಡಿಕೆ ಹಾಕಿರು ಲಾಸ್ ಆಗುತ್ತೆ, ಕುರಿ ಮಾಡ್ಕೊಂಡ್ರು. ಆದರೆ ಈ ಕುರಿ ಒಳಗೆ ಈಗ ಸತ್ತರೆ ಇದನ್ನು ತಿಂತೀವಿ ನಾವು, ಕಟ್ ಮಾಡ್ಕೊಂಡು ತಿಂತೀವಿ ಸತ್ತರೆ. ಆದರೆ ಬೇರೆ ವಸ್ತುಗಳು ವೇಸ್ಟ್ ಆದರೆ ನಮ್ಮ ಕೈಗಳಿಗೆ ಸಿಗಲ್ಲ ಆ ಥರ. ಈಗ ಮೆಡಿಷನ್ನು ಕಾಯಿಲೆಗಳೇನಂತ ದೊಡ್ಡ ಕಾಯಿಲೆಗಳು ಬರಲ್ಲ ಇವಕ್ಕೆ. ಇನ್ನೇನು ಗೌರ್ಮೆಂಟ್ ಸಪ್ಲೈಯಲ್ಲೇ ಮೆಡಿಸಿನ್ಗಳು ಸಿಗ್ತಾ ಇರ್ತವೆ. ವರ್ಷಕ್ಕೆ ಒಂದು ಎರಡು ಬಾರಿ ಜಂತುನಾಶಕ ಔಷಧಿ ಕುಡಿಸ್ಕೊಂಡು, ಕೆಲವು ಟೈಮ್ನಲ್ಲಿ ಲಿವರ್ ಟಾನಿಕ್ ಆಗಿರ್ಬೋದು ಅಥವಾ ಕ್ಯಾಲ್ಸಿಯಂ ಟಾನಿಕ್ ಆಗಿರ್ಬೋದು ಕೊಟ್ಕೊಂಡ್ರೆ ಮುಗಿದೋಯ್ತು.
ಈಗ ನಿಮ್ ಕಡೆಯಿಂದ ಈಗ ಹೆಣ್ ಕುರಿ ಮತ್ತೆ ಟಗರು ತಗೊಂಡೋದಾಗ ಸೊ ಅವ್ರು ಏನಾದ್ರು ಅಂದ್ರೆ ತಿಂಗ್ಳಿಗ ಇಲ್ಲ ವೀಕ್ಲಿಗ ಏನಾದ್ರು ಮೆಡಿಸಿನ್ ಕೊಡ್ಬೇಕಾ, ಏನೋ ಅದೇನ್ ಕೊಡೋದು ಬೇಕಾ?
ಹ್ಞೂ ಈಗ ನಾವು ಅವ್ರಿಗೆ ಮರಿ ಕೊಡೋವರೆಗೂ ಇಂತಿಂಥ ತಿಂಗಳಲ್ಲಿ ಇಂತಿಂಥ ಡೇಟಲ್ಲಿ ಇಂತಿಂಥ ವ್ಯಾಕ್ಸಿನ್ ಮಾಡಿದ್ದೀವಿ, ಇಂತಿಂಥ ಮೆಡಿಸಿನ್ ಮಾಡಿದ್ದೀವಿ ಅಂತ ಹೇಳ್ತೀವಿ. ಕೆಲವು ನಾಳೆ ನಾವು ನಾಡ್ದು ಕೊಡಬೇಕಾಗಿರ್ತಕ್ಕಂಥ ವ್ಯಾಕ್ಸಿನ್ ಇರ್ತೈತೆ, ಅಥವಾ ನಾಳೆ ನಾಡ್ದು ಔಷಧಿ ಕುಡಿಸ್ಬೇಕಾದಂಥ ಅವಶ್ಯಕತೆ ಇರ್ತೈತೆ. ಅವ್ರಿಗೆ ನಾವು ಮರಿ ಕೊಡಬೇಕಾದ್ರೆ ಕರೆಕ್ಟಾಗಿ ಮಾಹಿತಿ ಕೊಡ್ತೀವಿ. ನೋಡ್ರಿ, ಇಷ್ಟನೇ ತಾರೀಕಲ್ಲಿ ನಾವು ಜಂತುನಾಶಕ ಔಷಧಿ ಹಾಕಿದ್ವಿ, ಇಷ್ಟನೇ ತಾರೀಕಲ್ಲಿ ಇಂಥ ವ್ಯಾಕ್ಸಿನ್ ಮಾಡಿಸಿದ್ವಿ, ಇವಕ್ಕೆ ಆ ವ್ಯಾಕ್ಸಿನ್ ಬೇಕಾಗಿಲ್ಲ, ಇಷ್ಟು ದಿನ ಬಿಟ್ಟು ವ್ಯಾಕ್ಸಿನ್ ಮಾಡಿ ನಿಮ್ಮ ಹತ್ರದ ಇರತಕ್ಕಂಥ ವೆಟರ್ನರಿ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀವಿ. ಇಲ್ಲ ಈಗ ಜಂತುನಾಶಕ ಔಷಧಿ ಕುಡಿಸ್ಬೇಕಾಯಿತು, ತಂದಿಲ್ಲ ನಾನು, ಇನ್ನು ನೀವು ಹೋಗ್ಬಿಟ್ಟು ಇಂಥ ಔಷಧಿನೇ ಹಾಕ್ಕೊಳ್ಳಿ, ಇಷ್ಟೇ ಎಮ್ ಎಲ್ ಹಾಕ್ಕೊಳ್ಳಿ, ಇಷ್ಟು ತೂಕ ಇರೋದ್ರಿಂದ ಇಷ್ಟೇ ಎಮ್ ಎಲ್ ಹಾಕ್ಕೊಳ್ಳಿ ಅಂತ ಮಾಹಿತಿ ಕೊಡ್ತೀವಿ. ಅದರಂತೆ ಅವ್ರು ಮಾಡ್ತಾರೆ. ಕೆಲವರು ನಾಲೆಡ್ಜ್ ಇರೋರು ಅವ್ರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಕೊಂಡು ಅಲ್ಲೇ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾರೆ. ಕೆಲವ್ರು ಮಾಹಿತಿ ಗೊತ್ತಿರೋರು ಸ್ವಲ್ಪ ನಾಲೆಡ್ಜ್ ಕಮ್ಮಿ ಇರೋಂಥವ್ರು ನಮ್ಮ ಮಾಹಿತಿ ಕೇಳ್ತಾರೆ, ನಮಗೆ ಗೊತ್ತಿರೋದನ್ನು ಹೇಳ್ತೀವಿ. ಕೆಲವ್ರು ನಮ್ಗಿಂತ ಫಾಸ್ಟ್ ಇರ್ತಾರೆ ಸರ್, ಅದ್ರಾಗೇನಿಲ್ಲ. ಈಗ ನಾನು ಸಾಮಾನ್ಯ ಡಾಕ್ಟ್ರುಗಳ್ನ ಏನಿಗೂ ಕರ್ಸೋದೇ ಇಲ್ಲ. ನನಗೆ ಹೆಚ್ಚು ಕಮ್ಮಿ ಸಿಮ್ಟಮ್ಸ್ ಕಂಡೇಟ್ಗೆ ನಾಳೆ ಡಾಕ್ಟ್ರ್ ತಗ ಫೋನ್ ಮಾಡಿ ಕೇಳಿ ಕೇಳಿ ಮೆಡಿಷನ್ನ ನಮ್ಗೆ ಅಲ್ಲಿ ಹೆಚ್ಚು ಕಮ್ಮಿ ಒಂದು ಏಯ್ಟಿ ಪರ್ಸೆಂಟ್ ನಾನೇ ಮಾಡ್ಕೊಳ್ತೀನಿ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕೆಲವು ನಮಗೂ ಅಂದ್ವರಿ ಅಲ್ಲ, ಅಂಥದಕ್ಕೆ ಮಾತ್ರ ಮಾಹಿತಿ ಕೇಳ್ತೀನಿ. ಅವ್ರು ಬಾಟ್ಲ್ ಹಾಕ್ರಿ ಅಂತ ಸಲಹೆ ಕೊಟ್ಟರೆ ನಾನೇ ಬಾಟ್ಲ್ ಹಾಕ್ತೀನಿ. ಕುರಿಗಳಿಗೆ ಬಾಟ್ಲ್ ಹಾಕೋದ್ರಿಂದ ಹಿಡಿದು ಎಲ್ಲ ನಾನೇ ಮಾಡ್ಕೊಳ್ತೀನಿ. ವ್ಯಾಕ್ಷನ್ನು, ಇಂಜೆಕ್ಷನ್.
ಯಾಕಂದ್ರೆ ನೀವು ಹತ್ತು ವರ್ಷದ ಮೇಲೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಎಲ್ಲ ತಿಳ್ಕೊಂಡಿದ್ದೀರಾ
ನಾವು ಚಿಕ್ಕ ಹುಟ್ಟು ಭಾಗದಿಂದಲೂ ಕುರಿ ಸಾಕಾಣಿಕೆ ಬಿಟ್ಟರೆ ಬೇರೆ ಡಿಪಾರ್ಟ್ಮೆಂಟ್ ಬಗ್ಗೆ ನಮಗೇನು ಮಾಹಿತಿನೇ ಇಲ್ಲ. ನಾವು ಯಾವುದ್ರ ಬಗ್ಗೆ ನಾಲೆಡ್ಜು ಇಲ್ಲ, ಕುರಿ ಸಾಕೋದ್ರ ಬಗ್ಗೆನೇ ನಾಲೆಡ್ಜು. ಅದನ್ನು ಕರಗತ ಮಾಡ್ಕೊಂಬಿಟ್ಟಿದ್ವಿ. ಅದರಿಂದಲೇ ಇವತ್ತು ಸುಗಮವಾಗಿ ಜೀವನ ನಡೀತಾ ಇತ್ತು ನಮ್ಮದು.
ಸರ್. ಈಗ ಏನಾದ್ರು ಈಗ ಸರ್ಕಾರದಿಂದ ಈ ತರ ಕುರಿ ಸಾಕಾಣಿಕೆ ಮಾಡೋರಿಗೆ ಕುರಿಗಳಿಗೆ ಏನಾದ್ರು ಸಬ್ಸಿಡಿ ಇಲ್ಲಾಂದ್ರೆ ಏನಾದ್ರು ಸಿಗೋ ಚಾನ್ಸ್?
ಸರ್, ಡೆತ್ ಡೆತ್ ಆದರೆ ಈ ನಮ್ಮ ನಾರಿ ಸುವರ್ಣಕ್ಕೆ ಇನ್ಸೂರೆನ್ಸ್ ಇದೆ.
ಹಾಂ,
ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಒಂದು ಕುರಿಗೆ ಇನ್ಸೂರೆನ್ಸ್ ಮಾಡಿಸಿದ್ರೆ ಅದೇನಾದರೂ ಮರಣ ಹೊಂದಿದರೆ, ಡೆತ್ ಆದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದಕ್ಕೆ ಇನ್ಸೂರೆನ್ಸ್ ಬರುತ್ತೆ.
ಇಪ್ಪತ್ತೈದು ಸಾವಿರ ರೂಪಾಯಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಬರುತ್ತೆ ನಾರಿ ಸುವರ್ಣಕ್ಕೆ ಮಾತ್ರ. ಮತ್ತು ಲೋಕಲ್ ತಳಿಗೆ ಮತ್ತೆ ಡೆತ್ ಆದರೆ ಗೌರ್ಮೆಂಟ್ನಿಂದ ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ. ಕುರಿ ಸತ್ತೋದ್ರೆ ಐದು ಸಾವಿರ ರೂಪಾಯಿ ವೆಟರ್ನರಿ ಡಾಕ್ಟ್ರ್ ಹತ್ರ ಹೋಗಿ ಹಾಸ್ಪಿಟ್ಲ್ ಹತ್ರ ಹೋಗಿ ಒಂದು ಫೋಟೋ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರೆ ಅದಕ್ಕೆ ಐದು ಸಾವಿರ ರೂಪಾಯಿ ಬರುತ್ತೆ.
ಹಾಂ
ಹಾಂ, ಇನ್ಸೂರೆನ್ಸ್ ಇದೆ.
ಹಾಂ ಹಾಂ ನಾರಿ ಸುವರ್ಣಕ್ಕಾದ್ರೆ
ನಾರಿ ಸುವರ್ಣಕ್ಕಾದರೆ ಅಲ್ಲಿ ಅಲ್ಲೂ ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ನಾವು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ.
ಈಗ ಇದು ನೀವು ಇನ್ಶೂರೆನ್ಸ್ ಕಟ್ತಿರಲ್ಲ, ಅದು ವರ್ಷ ವರ್ಷ ಕಟ್ಬೇಕಾ?
ವರ್ಷ ವರ್ಷ ರಿನ್ಯೂವಲ್ ಮಾಡ್ಬೇಕು ಸರ್.
ಎಷ್ಟದು?
ಸಾವಿರದ ಇನ್ನೂರು.
ಸಾವಿರದ ಇನ್ನೂರು.
ಹ್ಞೂ, ಅಂದರೆ ಜಾಸ್ತಿ ಸಂಖ್ಯೆಯಲ್ಲಿ ನಾವು ನೂರು ಇದಾವೆ ಸರ್, ಇನ್ನೂರು ಇದಾವೆ ಸರ್ ಅಂದರೆ ಅದರಲ್ಲಿ ಕಮ್ಮಿ ಪರ್ಸೆಂಟ್ಗೆ ಇರುತ್ತೆ.
ಅಂದ್ರೆ ಅದು ಇನ್ಶೂರೆನ್ಸ್ ಮಾಡಿಸಿದ್ರೆ ಹಾಂ ಹಾಂ.
ನೂರು ಇನ್ನೂರು. ನಾನು ಹತ್ತು ಐದು ಮಾಡಿಸ್ತೀನಿ ಅಂದರೆ ಅಷ್ಟು ಕೊಡಲೇಬೇಕು.
ಸೊ ಈ ಮರಿಗಳಿಗೆಲ್ಲ ಏನಿದು ಕಚ್ಚೆ ಸೊಪ್ಪು ಅಂತಾರೆ, ತಳೆ ಸೊಪ್ಪು
ಇದು ಅಗಸೆ ಅಂತ ಕರೀತಾರೆ ಕೆಲವು ಕಡೆ, ಅಗಸೆ ಅಂತ ಕರೀತಾರೆ, ನಮ್ಮ ಕಡೆ ಎಲ್ಲ ಶೆಡೆ ಅಂತ ಕರೀತಾರೆ.
ಅಷ್ಟೇ
ಇದನ್ನು ಒಂದು ಮೇವು ಕಟ್ತೀನಿ ನಾನು. ಆಮೇಲೆ ಬಿಳಿಜೋಳ ಸೆಪ್ಪೆ ಹಾಕ್ತೀನಿ, ಶೇಂಗಾ ಹಾಕ್ತೀನಿ. ಈಗ ಬಿಟ್ಕಂತಲೂ ಈಗ ಬೂಸ, ಜೋಳ ಇದನ್ನು ಮಿಕ್ಸ್ ಮಾಡಿ ಹಾಕ್ತೀವಿ ನಾವು. ಇವನ್ನೆಲ್ಲ ಮಿಕ್ಸ್ ಮಾಡಿ.
ಸರ್. ಏನೇನು ಸರ್ ಏನೇನು ಮೇವು ಇದು? ಜೋಳ.
ಇದು ಮುಸ್ಕಿನ ಜೋಳ ಅಂತೇಳಿ, ಮುಸ್ಕಿನ ಜೋಳ ಅಂತೇಳಿ ಬೆರೆಸಿ ಹಾಕ್ತೀನಿ.
ಓಕೆ.
ಈ ಚಿಕ್ಕ ಮರಿಗಳಿಗೆ ಏನು ಮಾಡಬೇಕು ಅಂದರೆ ಮಿಲ್ ಮಾಡಿಸ್ಬಿಟ್ಟು ಸ್ವಲ್ಪ ನುಚ್ಚು ಮಾಡಿಸಿ ಹಾಕಬೇಕು, ಜೀರ್ಣ ಆಗಲ್ಲ ಚಿಕ್ಕ ಮರಿಗಳಿಗೆ. ಒಂದು ಎರಡು ತಿಂಗಳು ಮರಿಗಳಿಗೆ, ಎರಡು ತಿಂಗಳು ಮೇಲ್ಪಟ್ಟವಕ್ಕೆ ಆ ದೊಡ್ಡ ಮರಿಗಳಿದಾವಲ್ಲ ಅವಕ್ಕೆ ಹಂಗೆ ಹಾಕಿದ್ರೆ ಸಾಕು, ತಿಂತವೆ.
ಈಗ ಈ ಜೋಳ ಹಾಕೋದ್ರಿಂದ ಏನ್ ಅಡ್ವಾಂಟೇಜ್ ಕುರಿಗಳಿಗೆ ಏನಕ್ಕೆ ಹಾಕ್ಬೇಕು ಇದನ್ನ?
ಅಲ್ಲ, ಚೆನ್ನಾಗಿ ಗಟ್ಟಿ ಬರ್ತವೆ, ಚೆನ್ನಾಗಿ ಗಟ್ಟಿ ಬರ್ತವೆ, ಮೇವು ಪೌಷ್ಟಿಕವಾಗಿರುತ್ತೆ, ಚೆನ್ನಾಗಿ ಇಳುವರಿ ಬರ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಹಾಕ್ತಾರೆ.
ಪೌಷ್ಟಿಕವಾಗಿದೆ. ಹಾಂ ಹಾಂ
ಹ್ಞೂ ಮೊದಲು ಇದೆಲ್ಲ ಇರಲಿಲ್ಲ, ಇತ್ತೀಚೆಗೆ ಕಂಡುಕೊಂಡಿರ್ತಕ್ಕಂಥದ್ದು ಇದು.
ಹೌದೌದು.
ಹ್ಞೂ ಇದು ಬೂಸ,
ಸೊ ಇದು ಅದ್ರ ಜೊತೆಗೆ ಅದು ಇದೆಲ್ಲಿ ತೊಗೊಂಬರ್ತೀರಾ ಇದು?
ಇದು ಬೂಸ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ.
ಎಲ್ಲ ಅಂಗಡಿಯಲ್ಲಿ. ಹಾಂ ಹಾಂ.
ಹ್ಞೂ
ಸೊ ಇದನ್ನ ಈಗ ಮರಿಗಳಿಗೆ ಹಾಕ್ತೀರಾ?
ಮರಿಗಳು ಹಾಕ್ತೀವಿ ಸರ್. ನೋಡಿ, ಇಲ್ಲಿ ಹಾಕ್ತೀನಿ, ಮರಿಗಳು ಬಿಡ್ತೀನಿ, ಬಿಟ್ಟು ಹಾಕ್ತೀನಿ.
ಸೊ ಅಂದ್ರೆ ಈಗ ನೀವು ಹೊರಗಡೆ ಹೊರಗಡೆ ಮರಿ ಕುರಿ ಸಪ್ರೇಟ್ ಮಾಡಿ ಮರಿ ಕುರಿ ಹಾಕ್ತೀರಾ?
ಹೌದೌದು.
ಸರ್ ಟೋಟಲ್ ಎಷ್ಟೀಗ ಕುರಿ ನಾರಿ ಸುವರ್ಣ ದೊಡ್ಡ ಹೆಣ್ಣು ಕುರಿ ಇದಾವೆ, ಮರಿಗಳು ಎಷ್ಟಿದಾವೆ, ಟಗರು ಎಷ್ಟಿದಾವೆ ನಿಮ್ಮ?
ಹ್ಞೂ ಈಗ ಸರ್ ನನ್ನವೆಲ್ಲ ಟಗರು ಎಣಗುರಿ ಸೇರಿ ಒಂದು ನೂರು ಮೇಲೆ ಹಾಕ್ತವೆ, ನೂರು ಮೇಲಿದ್ದಾವೆ.
ಹಾಂ, ಅದ್ರ
ಮರಿಗಳೇ ಒಂದು ನಲವತ್ತೈದು ಐವತ್ತಿದ್ದಾವೆ, ಎಣ್ಣೆ ಗುರಿ ಒಂದು ಐವತ್ತಿದ್ದಾವೆ.
ಹೆಣ್ಗುರಿ ಎಷ್ಟಿದಾವೆ?
ಮರಿ ಯಾಕಂದ್ರೆ ತಾಯಿ ಕುರಿಗಳು ಐವತ್ತಿದ್ದಾವೆ, ಐವತ್ತಿದ್ದಾವೆ.
ಹಾಂ,
ಮರಿಗಳು ಆ ಟಗರು ಒಂದು ಇಪ್ಪತ್ತಿದ್ದಾವೆ. ಇವು ಮರಿಗಳು ಈಗ ಹುಟ್ಟಿರ್ತಕ್ಕಂಥ ಮರಿಗಳು ಒಂದು ನಲವತ್ತಿದ್ದಾವೆ.
ಅಂದ್ರೆ ಈಗ ಎಲ್ಲ ಹೆಣ್ಗುರಿನೂ ಮರಿ ಹಾಕಿಲ್ಲ.
ಎಲ್ಲ ಹಾಕಿಲ್ಲ, ಕೆಲವೊಂದು ಇದ್ರಾಗ ಒಂದು ಒಂದು ಇಪ್ಪತ್ತೈದು ಮೂವತ್ತು ಹಾಕಿದ್ದಾವೆ, ಅಷ್ಟಕ್ಕೆ ಅಷ್ಟು ಮರಿ ಆಗಿದ್ದಾವೆ.
ಇಪ್ಪತ್ತೈದು ಕುರಿಗೆ ನಲವತ್ತೈದು ಮೇಲೆ ಮರಿಗಳಿದಾವೆ.
ಹೌದೌದು ಆಗಿದ್ದಾವೆ.
ಓ ಸೂಪರ್ ಸರ್.
ಎರಡು ಮೂರು ಎರಡು ಮೂರು ಬಂದಿದ್ದಾವೆ. ಒಂದು ಐದು ಮಾತ್ರ ಒಂದೊಂದು ಹಾಕಿದ್ದಾವೆ, ಇನ್ನು ಮಿಕ್ಕಿದ ಒಂದು ನಾಲ್ಕು ಏನೋ ಒಂದು ಮೂರು ಮೂರು ಹಾಕಿದ್ದಾವೆ, ಇನ್ನಿದ್ದಾವೆಲ್ಲ ಎರಡೆರಡು ಹಾಕಿದ್ದಾವೆ.
ಹಾಂ,
ಹ್ಞೂ
ಇದು ಇಳುವರಿ ಎಷ್ಟು ಕೆ ಜಿ ವರೆಗೂ ಬರುತ್ತೆ ಸರ್ ಇದು?
ಸಾಕಾಣಿಕೆ ಮೇಲೆ ಡಿಪೆಂಡ್ ಆಗುತ್ತೆ. ತಾಯಿ ಸಾಕಾಣಿಕೆ ಮರಿ ಸಾಕಾಣಿಕೆ ಮೇಲೆ ಮಾಡಿದ್ರೆ ಇಳುವರಿ ಹೈ ಕ್ಲಾಸ್ ಇಳುವರಿ ಬರುತ್ತೆ. ಒಂದು ವರ್ಷಕ್ಕೆ ಐವತ್ತು ಕೆ ಜಿ ತೂಕ ಇತಿಹಾಸ ನನ್ನರಲ್ಲಿ ತೂಕ ಮಾಡ್ರೆ ಇತಿಹಾಸ ಇದೆ, ಐವತ್ತು ಕೆ ಜಿ ಒಂದು ವರ್ಷಕ್ಕೆ.
ಐವತ್ತು ಕೆ ಜಿ. ಹಾಂ ಹಾಂ
ಹ್ಞೂ ಸಾಕಾಣಿಕೆ ಮಾಡಬೇಕು, ಜವಾಬ್ದಾರಿ ಇರಬೇಕು, ಇಂಟ್ರೆಸ್ಟ್ ಇರಬೇಕು.
ಹಾಂ,
ಸುಮ್ಮನೆ ತಂದೆ ಸಾಕ್ತೆ ಮಾಡಿದೆ ಅಂದರೆ ಯಾವುದು ಅಷ್ಟೇ, ಇದು ಅಷ್ಟೇ, ಯಾವ ಕುರಿ ಸಾಕಿದ್ರು ಅಷ್ಟೇ, ಯಾವ ಎಮ್ಮೆ ಎತ್ತು ಸಾಕಿದ್ರು ಇಷ್ಟೇ, ಆಸಕ್ತಿ ಪ್ರೀತಿ ಇರಬೇಕು.
ಅದೇ ಅದೇ. ಎಷ್ಟು ತಿಂಗಳು ಕುರಿ ಸರ್ ಮರಿ ಇದು?
ಇದು ಒಂದು ಎರಡು ಮೂರು ದಿವಸ ಆಗಿದೆ ಸರ್.
ಇನ್ನೂ ಎರಡು ಮೂರು ದಿವಸ ಅಷ್ಟೇ.
ಹೌದೌದು ಹಾಕಿದೆ ಸರ್.
ಎರಡು ಮರಿ ಹಾಕಿದೆ. ಹಾಂ, ಅದು ಕುರಿ ಎಷ್ಟು ಒಂದು ವರ್ಷದ ಸರ್ ಅದು?
ಇದು ವರ್ಷಕ್ಕೂ ಇದು ಅಲ್ಲೇ ಎರಡನೇ ಸಲ ಹಾಕಿದೆ ಸರ್ ಮರಿನ, ಎರಡನೇ ಸಲ ಹಾಕಿದೆ ಮರಿನ.
ಹಾಂ ಹಾಂ ಹಾಂ,
ಹ್ಞೂ ನೋಡಿ ಸರ್, ಇದೊಂದು ಹದಿನೈದು ದಿವಸದ ಮರಿ, ಹದಿನೈದು ದಿವಸದ ಮರಿ, ಇನ್ನೂ ಮೇವು ತಿನ್ನಲ್ಲ, ಅದು ಮೇವು ತಿನ್ನಲ್ಲ, ಹಾಲು ಕುಡ್ಕೊಂಡಿರೋದೆ.
ಹದಿನೈದು ದಿವಸ ಮರಿನ ಈ ರೀತಿ. ಹಾಂ ಹಾಂ ಹಾಂ, ಬರೀ ಹಾಲು ಕೊಡ್ಕೊಳ್ಳೋದು. ನೀವು ನಿಮ್ಮ ಇಲ್ಲಿ
ನೋಡ್ರಿ, ಇದು ಅದು ಎರಡು ಎರಡು ಒಂದೇ ಕುರಿವು, ಇದು ಎರಡು ಒಂದೇ ಕುರಿವು.
ಹಾಂ, ಓ ಅದು ಇದು ಒಂದೇ ಕುರಿ ಇದು.
ನೋಡ್ರಿ ಅದಿರೋದು ಹೆಂಗಿದೆ ಮರಿ ಅಂತ.
ಚೆನ್ನಾಗಿದೆ ಅಲ್ಲ ಸರ್.
ಹ್ಞೂ ಅದೇನು
ನಿಮ್ಮ ಕುರಿ ಶೆಡ್ಡಲ್ಲಿ ನೋಡಿದ್ರೆ ಏನು ಹೆಣ್ಗುರಿಗಿಂತ ಮರಿಗಳೇ ಜಾಸ್ತಿ ಕಾಣ್ತಾ ಇದಾವೆ.
ಹಾಂ ಹೌದು ಸರ್. ಸರ್ ಒಂದು ವರ್ಷಕ್ಕೆ ಈಗ ನನ್ನ ಈಗ ಸುಮಾರು ಒಂದು ಐವತ್ತು ಮರಿಗಳನ್ನ ಕೊಟ್ಟಿದ್ದೀನಿ. ಈಗ ಹೆಚ್ಚು ಕಮ್ಮಿ ಇದೊಂದು ನಲ್ವತ್ತು ನಲ್ವತ್ತೈದು ಮರಿ ಇದೆ ಈಗ ಆಲ್ರೆಡಿ. ಅವೇನು ಸರ್, ಇನ್ನು ಎರಡು ತಿಂಗಳಿಗೆ ಮರಿ ಹಾಕ್ತೀನಿ ಅನ್ನುವಾಗ ನಾನೇ ಹಾಲು ತಪ್ಪಿಸಿದ್ದೀನಿ.
ಓ
ಹಾಲು ತಪ್ಪಿಸಿ ಇನ್ನು ಹಾಲು ಹಂಗೆ ಇದ್ವು, ಅವನ್ನೆಲ್ಲ ಹಾಲು ತಪ್ಪಿಸ್ಬಿಟ್ಟು ತಿರ್ಗಾ ಇನ್ನೆರಡು ತಿಂಗಳಿಗೆ ಮರಿ ಹಾಕ್ತಾವೆ ಅನ್ನೋ ತಪ್ಪಿಸಿದ್ದೀನಿ ಹಾಲು ತಾಯಿ.
ಅಂದ್ರೆ ಈಗ ಎರಡು ತಿಂಗಳು ಮರಿ ಹಾಕೋವರೆಗೂ ಜೊತೆಲೇ ಇರ್ತವೆ.
ಸರ್. ಈ ಆಲ್ರೆಡಿ ಮರಿ ಹಾಕಿ ಒಂದೊಂದುವರೆ ತಿಂಗಳೊಳಗೆ ಆಲ್ರೆಡಿ ಕ್ರಾಸ್ ನನ್ನ ಕುರಿ ಮರಿ ಇನ್ನೂ ಹೊಟ್ಟೆಗಿದೆ.
ಹಾಂ ಹಾಂ ಹಾಂ
ಕೆಲವ್ರು ಹೇಳ್ತಾರೆ ಮು ಮರಿ ಹಾಲು ತಪ್ಪಿಸೋವರೆಗೂ ಬಿಡಬಾರ್ದು, ಹಾಲು ತಪ್ಪಿಸಿದ ಮೇಲೆ ನಾವು ಟಗರ್ ಬಿಡಬೇಕು ಅಂತನ. ನನ್ನಲ್ಲಿ ಏನಿಲ್ಲ, ಜೋಳ ಫೀಡು ಹಾಕೋದ್ರಿಂದ ಅವು ಇನ್ನೂ ಮರಿ ಹಾಕಿ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಕ್ರಾಸ್ ಆಗಿಬಿಡಿದ್ವು, ಎಲ್ಲ ಒಂದೇ ಸಲ ಕ್ರಾಸ್ ಆಗಿಬಿಡಿದ್ವು. ತೀರ್ಗ ಅವು ಕುರಿ ಎಲ್ಲ ಪ್ರೆಗ್ನೆನ್ಸಿ ಆಗಿವೆ ಅಂತೇಳಿ ತಾಯಿ ಕುರಿಯಿಂದ ಅವು ಮರಿಗಳನ್ನ ಬೇರ್ಪಡಿಸಿ ಬೇರ್ಪಡಿಸಿ ಒಂದೊಂದುವರೆ ಎರಡು ತಿಂಗಳೊಳಗಾಗಿ ಮರಿ ಹಾಕು. ಹ್ಞೂ ಒಂಥರ ಊಟದಾಗೆ ಈಸ್ಲು ಹೊಡಿತೆ ಅಂತ ನಮ್ಮ ಗಾದಿ ಮಾತಿದೆ, ಹಾಂ ಆ ಟೈಪು.
ಹೌದೌದು ಹೌದು
ಈ ಲೋಕಲ್ ಕುರಿಗೆ ಇಷ್ಟು ಮರಿ ನೋಡಬೇಕು ಅಂದರೆ ನೂರು ಕುರಿ ಸಾಕಾಗ್ತಿರಲಿಲ್ಲ ಸರ್,
ಹೌದೌದು ನೂರು ಕುರಿ ಸಾಕಿದ್ರೆ ಎಷ್ಟು ಮರಿ ಬರುತ್ತೆ?
ಸಾಕಾಗ್ತಿರಲಿಲ್ಲ.
ಹೌದು,
ಹಾಂ, ಇಷ್ಟೇ ಕುರಿಗೆ ನಾನು ಎರಡು ಬ್ಯಾಚ್ ಮರಿ ತೊಗೊಂಡಿದ್ದೀನಿ, ಎರಡು ಬ್ಯಾಚ್ ಮರಿ ತೊಗೊಂಡಿದ್ದೀನಿ.
ಎರಡು ಬ್ಯಾಚ್
ಹ್ಞೂ ಅದು ಹೈ ಕ್ಲಾಸ್ ಆಗಿದೆ. ತಿರ್ಗಾ ಮುಗಿಸ್ಕೊಂಡಿದ್ರೆ ಕುರಿ ಗಟ್ಟಿ ಇರಲಿಲ್ಲ, ಕುರಿ ದಷ್ಟಪುಷ್ಟವಾಗಿರಲಿಲ್ಲ, ಆದ್ರೂ ಮರಿ ನೋಡಿ ಹಿಂಗೆ ಬಂದಿದ್ದಾವೆ. ಅವಕ್ಕಿನ್ನೇನು ಸ್ಪೆಷಲ್ಲಾಗಿ ಟ್ರೀಟ್ ಏನು ಮಾಡಿಲ್ಲ ನಾವು.
ಕುರಿ ಮರಿ ಸಖತ್ತಾಗಿದಾವ ಸರ್.
ಹಾಂ
ದಿನನಿತ್ಯ ಕೆಲಸ ಯಾವ ಥರ ಇರುತ್ತೆ ಈಗ ನಾರಿ ಸುವರ್ಣ ಕುರಿದು?
ಸರ್, ಬೆಳಗ್ಗೆ ಕೆಲವರು ಅಟ್ಟದ ಪದ್ಧತಿ ಮಾಡೋರಿಗೆ ಇಕ್ಕೆ ಗುಡಿಸೋದಿರಲ್ಲ, ನಾವು ಇಕ್ಕೆ ಗುಡಿಸ್ತೀವಿ. ನಾವು ನಮ್ಮ ಮನೆಯವರು ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷ ಈ ಮೂರು ನಾಲ್ಕು ಕಟ್ಟಿನೂ ಖಾಲಿ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ. ಎಲ್ಲ ಹೊರಗಡೆ ಹೋಗಿರ್ತವೆ, ಇಲ್ಲಿ ಹೊರಗಡೆ ಹೋಗಿ ರೆಸ್ಟ್ ಅಂತ ಇರ್ತವೆ. ಆಮೇಲೆ ಹೋಗಿ ಒಂದು ಸ್ವಲ್ಪ ಸೆಡೆ ತಗೊಂಬರ್ತೀನಿ, ಸೆಡೆ ತಗೊಂಬರೋದು, ಕೊಟ್ಟೋದು, ಜೋಳ ಫೀಡು ಹಾಕೋದು, ಕ್ಲೋಸ್. ಊಟ ಮಾಡ್ಕೊಂಡು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೊರಗಡೆ ಬಿಡೋದು, ಹನ್ನೊಂದು ಗಂಟೆಗೆ ಹೊರಗಡೆ ಬಿಡೋದು.
ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆ ಹೊರಗಡೆ ಬಿಟ್ಟು ಎಷ್ಟು ಗಂಟೆ ಬರುತ್ತೆ ಸಾಯಂಕಾಲ?
ನಮ್ಮ ಹೊರಗಡೆ ಸಾಯಂಕಾಲ ಆರು ಗಂಟೆವರೆಗೂ, ಸಾಯಂಕಾಲ ಆರು ಗಂಟೆವರೆಗೂ ಮಳೆ ಬರಲಿ ಬಿಸಿಲಿರಲಿ ಯಾತಿದ್ರು ನಾವು ಹೊರಗಡೆ ಇರೋದೆ. ಎಷ್ಟು ಜನ ಬಿಸಿಲಿದ್ರು ಹೈ ಕ್ಲಾಸ ಎಲ್ಲ ವಾತಾವರಣಕ್ಕೂ ಹೊಂದ್ಕೊಳ್ತವೆ. ಕೆಲವರು ಅಲ್ಲಿ ಹೊಂದ್ಕೊಳ್ಳಲ್ಲ, ಇಲ್ಲಿ ಹೊಂದ್ಕೊಳ್ಳಲ್ಲ, ಯಾವ ಥರ ಮೇವು ಯಾವ ಥರ ಅಲ್ಲಿ ಅವ್ರವ್ರವ್ರ ಲೋಕಲಾಗಿ ಏನು ಮೇವು ಸಿಗುತ್ತೋ ಎಲ್ಲ ತಿಂತವೆ. ಹ್ಞೂ
ಅಂದ್ರೆ ಎಷ್ಟು ಸಲ ಮೇವು ಕೊಡ್ತೀರಾ ಮರಿಗಳಿಗೆಲ್ಲ ಇಲ್ಲೇ ಅಟ್ಟಿಲಿ?
ಮರಿಗಳಿಗೆ ಸರ್ ಈಗ ಫೀಡ್ ಹಾಕಿದ ಮೇಲೆ ಸೆಡೆ ಕಟ್ತೀವಿ. ಸೆಡೆ ಕಟ್ಟಿದ್ದಾದಮೇಲೆ ಮಧ್ಯಾಹ್ನ ಸ್ವಲ್ಪ ರಾಗಿ ಹುಲ್ಲು ಹಾಕ್ತೀವಿ, ಸಾಯಂಕಾಲ ಸ್ವಲ್ಪ ಶೇಂಗಾ ಬಳ್ಳಿ ಹಾಕ್ತೀವಿ, ಕ್ಲೋಸ್. ಮೂರೇ ಮೇವು.
ಮೂರೇ ಮೇವು.
ಹ್ಞೂ
ಸೊ ಹೊರಗಡೆ ಮೇಯಕ್ಕೆ ಹೋದ ಕುರಿಗಳಿಗೆ
ಅವಕ್ಕೆ ಸಾಯಂಕಾಲ ಮರಿ ಹಾಕಿದ್ದಾದಮೇಲೆ ಒಂದ್ಸಲ ಫೀಡ್ ಕೊಡ್ತೀವಿ, ಒಂದು ಸ್ವಲ್ಪ ಶೇಂಗಾ ಬಳ್ಳಿ ಹಾಕ್ತೀವಿ. ಅದು ಬೇಸಿಗೆ ಟೈಮಲ್ಲಿ ಮೇವಿಲ್ದಾಗ ಮೇವಿಲ್ದಾಗ ಮಳೆಗಾಲ ಟೈಮಲ್ಲಾದ್ರೂ ಮಸ್ತ್ ಮೇವು ಇರುತ್ತೆ, ಅಲ್ಲೇ ಮೇಯ್ಕೊಂಬರ್ತವೆ, ಫೀಡ್ ಹಾಕ್ತೀವಿ, ಕ್ಲೋಸ್.
ಮೇವಿಲ್ದಾಗ ಮಳೆ. ಸೊ ನಿಮಗೂ ಇಲ್ಲಿ ಖರ್ಚು ಕಮ್ಮಿ ಆಗ್ತಾವ, ಫೀಡ್ ತಂದು ಕೊಡೋದು.
ಹೌದೌದು ಹೌದು. ಈಗ ಅವಕ್ಕೆಲ್ಲ ಇಲ್ಲೇ ಹಾಕ್ಬೇಕು ಅಂದರೆ ಸಖತ್ ಫೀಡ್ ಲಾಸ್ ಆಗೋದು ಲಾಸ್ ಆಗೋದು.
ಸರ್ ಇದೆಲ್ಲ ನೀವೇ ಮಾಡ್ಕೊಂಡಿದ್ದೀರಾ ಇದೆಲ್ಲ?
ಎಲ್ಲ ನಾವೇ ಸರ್, ಲೇಬರ್ ಯಾರು ಇಟ್ಕೊಂಡಿಲ್ಲ, ಲೇಬರ್ ಸುದ್ದಿನೇ ಹೋಗಿಲ್ಲ. ಲೇಬರ್ ಇಟ್ಕೊಂಡ್ರೆ ಚೆನ್ನಾಗಿ ಕೆಲಸ ಮಾಡಲ್ಲ ಸರ್.
ಸರ್ ಈಗ ನೂರು ಕುರಿ ಇದೆ ಅಂತ ಹೇಳ್ತೀರಲ್ಲ, ಸೊ ನೀವು ನಿಮ್ಮ ಫ್ಯಾಮಿಲಿ ಅಂದ್ರೆ ನಿಮ್ಮ ಹೆಂಡತಿ ನೀವು ಇಬ್ಬರೇ ಮೇಂಟೈನ್
ಹ್ಞೂ ನಾವು ನಮ್ಮ ಮನೆಯವ್ರು ಇಬ್ಬರೇ, ಇನ್ಯಾರೂ ಇಲ್ಲ. ಯಾರನ್ನು ಇಟ್ಕೊಂಡ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಅದೇ ಅದೇ ಅದೇ
ಅವರು ನಾವು ಅಂದ್ಕೊಂಡಂಗೆ ಮಾಡಲ್ಲ. ಏನಂದರೆ ಅಟ್ಟದ ಪದ್ಧತಿ ಇರಬೇಕು, ಅನುಕೂಲ ಇದ್ದರೆ ಯಾರನ್ನಾದ್ರೂ ಒಬ್ಬರನ್ನ ಇಟ್ಕೊಂಡ್ರೆ ನಡೆಯುತ್ತೆ. ಮೇವು ಎಲ್ಲ ಬೆಳ್ಕೊಂಡು ಅನ್ಕೋದು. ತೀರಾ ತೀರಾ ನಾನು ರೈತ ಜೀವನ ಮಾಡೋದಕ್ಕೆ ಒಂದು ಏನಾದರೂ ಜೀವನ ರೂಪಿಸ್ಕೋಬೇಕು ಅಂದರೆ ಐವತ್ತು ಕುರಿ ಇಟ್ಕೊಂಡ್ರೆ ಸಾಕು, ಬೆಜ್ಜನ್ನಾಗೋಗ್ಬಿಡುತ್ತೆ.
ಸರ್, ಈಗ ಒಂದು ನಾರಿ ಸುವರ್ಣ ಒಂದು ಐವತ್ತು ಕುರಿ ಸಾಕಿದ್ರೆ ವರ್ಷಕ್ಕೆ ಎಷ್ಟು ಲಾಭ ನೋಡ್ಬೋದು?
ಹ್ಞೂ ಸರ್, ಐವತ್ತಕ್ಕೆ ಮ್ಯಾಕ್ಸಿಮಮ್ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ಮರಿನೂ ತಗೋಬೋದು. ಚೆನ್ನಾಗಿ ಸಾಕೊಂಡ್ರಿ. ಬೇಡ ಇನ್ನೂರೈವತ್ತು ಬೇಡ, ಈ ಮುನ್ನೂರು ಬೇಡ, ಇನ್ನೂರು ಮರಿ ಅಂತೂ ಕಂಪಲ್ಸರಿ ನೋಡ್ಬೋದು, ಕಂಪಲ್ಸರಿ ನೋಡ್ಬೋದು. ಇನ್ನೂರು ಮರಿಗೆ ಕೇವಲ ಮೂರು ತಿಂಗಳು ಮರಿಗೆ ಏಳು ಸಾವಿರ ರೂಪಾಯಿ, ಏಳುವರೆ ಎಂಟು ಸಾವಿರ ರೂಪಾಯಿ ಮರಿ ಮಾರ್ತಾರೆ. ಆರು ಸಾವಿರ ರೂಪಾಯಿ ಬೆಲೆ ಕಟ್ಟಿ ಎಷ್ಟಾಗುತ್ತೆ ನೋಡ್ಕೊಳ್ಳಿ. ಇನ್ನೂರು ಮರಿಗೆ
ಇನ್ನೂರು ಮರಿಗೆ
ಆರು ಸಾವಿರ ರೂಪಾಯಿ ಬೆಲೆ ಕಟ್ಟಿ ಒಂದು ಮರಿಗೆ, ಮೂರು ತಿಂಗಳು ಮರಿಗೆ, ಹೆಚ್ಚಿಗೆ ಬೇಡ, ಮೂರು ತಿಂಗಳು ಮರಿಗೆ ಒಂದು ಮರಿಗೆ ಆರು ಸಾವಿರ ರೂಪಾಯಿ ಅಂತೆ ಆದರೆ ಎಷ್ಟು?
ಒಂದು ಮರಿ ಆರು ಸಾವಿರ ರೂಪಾಯಿ.
ಹಾಂ ತಗೋಬೋದು ಸರ್, ಯಾಕೆ ತಗೊಳಕ್ಕಾಗಲ್ಲ? ಮಾಂಸಕ್ಕೆ ಬೆಲೆ ಇದೆ ಸರ್.
ಬರೀ ಐವತ್ತು ಕುರಿಯಿಂದ
ನಾವು ಯಾವುದು ಬೀಡು ಬೇಡ, ನಮಗೆ ಬೀಡು ಬೇಡ, ನಾವು ಯಾರು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಮಾರೋದು ಬೇಡ, ಏನೂ ಬೇಡ. ನಾವು ಒಂದು ಮೂರು ತಿಂಗಳು ಮರಿನ ಕೇವಲ ಆರು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೂ ಐವತ್ತು ಕುರಿಗೆ ಇನ್ನೂರು ಮರಿ ಮಾರ್ಬೋದು ಮಾರ್ಬೋದು.
ಇನ್ನೂರು ಮರಿ ಮಾರ್ಬೋದು. ಒಂದು ಕುರಿ ಮಿನಿಮಮ್ ಅಂದ್ರೆ ಆರು ಸಾವಿರಕ್ಕಂತ ಹೋದೆ.
ಆರು ಸಾವಿರಕ್ಕಂತೂ ಹೋದೇ ಹೋಗುತ್ತೆ. ಕೇವಲ ಕೆಟ್ಟು ಹೇಳ್ತಾ ಇದ್ದೀನಿ, ಕೇವಲ ಕೆಟ್ಟು.
ಕೇವಲ ಕರೆಕ್ಟ್ ರೇಟ್ ಅಂದ್ರೆ ಏನಿದೆ ಇದು?
ಕರೆಕ್ಟ್ ರೇಟ್ ಅಂದರೆ ಸಾಕಾಣಿಕೆ ಮಾಡಿ ಒಂದು ಮೂರು ಮೂರುವರೆ ತಿಂಗಳಿಗೆ ಚೆನ್ನಾಗಿ ಸಾಕಾಣಿಕೆ ಮಾಡಿ ಗ್ರೋತಾಗಿ ಬಂದಿದೆ ಅಂದರೆ ಏಳು ಸಾವಿರ, ಏಳುವರೆ ಸಾವಿರ, ಎಂಟು ಸಾವಿರಕ್ಕೆಲ್ಲ ಮಾರ್ಬೋದು ಮಾರ್ಬೋದು. ನಾನು ಅದನ್ನೆಲ್ಲ ಮೈನಸ್ ಮಾಡಿ ಅದರಲ್ಲೂ ಏನಾದರೂ ವೇಸ್ಟು ಪಾಸ್ಟು ಅಂತ ಹೇಳಿ ಮುನ್ನೂರು ಮರಿನೂ ಬೇಡ, ಇನ್ನೂರೈವತ್ತು ಬೇಡ, ಇನ್ನೂರು ಮರಿ ಅಂತೂ ಗ್ಯಾರಂಟಿ ಬರುತ್ತೆ. ಹ್ಞೂ ಒಂದು ಕುರಿಗೆ ಒಂದು ಕುರಿಗೆ ಎರಡು ಮರಿ ಉಳಿಸ್ಕೊಂಡ್ರು. ಹ್ಞೂ ಒಂದು ಮೂರು ಹಾಕಿದ್ದು ಬೇಡ, ನಾಲ್ಕು ಹಾಕಿದ್ದು ಬೇಡ. ನಮ್ಮ ಲಾ ನಾಟಿ ಕುರಿ ಐವತ್ತು ಕುರಿ ಸಾಕ್ತೀನಿ ಅಂದರೆ ಐವತ್ತು ಮರಿಯಾಗ ಅದ್ರಾಗ ಏನೋ ಚೂರು ಒಂದೆರಡು ಹೆಚ್ಚು ಕಮ್ಮಿ ಆದ್ರೂ ನಲ್ವತ್ತು ಮರಿ ನೋಡ್ಬೋದು ವರ್ಷಕ್ಕೆ. ನಲ್ವತ್ತು ಮರಿಯಲ್ಲಿ ಇದು ನಾಲ್ಕು ಪಟ್ಟು ಮುಂದಿದೆಯಲ್ಲ, ನಾಲ್ಕು ಪಟ್ಟು ಮುಂದಿದೆಯಲ್ಲ.
ಸೊ ಏನ್ ನಾವು ರೆಗ್ಯುಲರ್ ಆಗಿ ನಾ ನಮ್ಮ ಕುರಿ ಸಾಕ್ತೀವಲ್ಲ ಅದೇ ಪ್ರೋಸೆಸ್, ಬಟ್ ಮೇವು ಅದೇ ಇರುತ್ತೆ.
ಹೌದು, ವ್ಯತ್ಯಾಸನೇ ಏನಿಲ್ಲ ಸರ್. ಎರಡು ಮೂರು ಹಾಕೋದ್ರಿಂದ ಸ್ವಲ್ಪ ಜಾಗ ಜಾಸ್ತಿ ಕೇಳುತ್ತೆ, ಸ್ವಲ್ಪ ಜಾಗ ಜಾಸ್ತಿ ಕೇಳುತ್ತೆ. ಒಂದೆರಡು ದಿನ ಮಳೆಗಾಲ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇರ್ಬೋದು, ಆವಾಗ ಮರಿ ಹಾಕ್ಬೋದು. ಅದು ಮರಿನ ನೋಡ್ಕೊಳ್ಳೋದಕ್ಕೆ ಕಾಲಾವಕಾಶ ಬೇಕು. ಮದರ್ ರೂಮು ಟೈಪ್ ಮಾಡ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ರೂಮ್ ಮಾಡ್ಕೊಂಡಿರ್ತೀವಲ್ಲ, ಒಂದು ಒಂದು ದಿವಸ ಅದು ಸ್ವಲ್ಪ ಸಪ್ರೇಟ್ ವಿಷಯ. ಜಾಸ್ತಿ ಕುರಿ ಜೊತೆಗೆ ಹೋಗಿ ಅದನ್ನು ಮರಿ ಬಿಸಾಕೋ ಸಾಧ್ಯತೆ ಇರ್ತೈತೆ. ಆ ಮರಿ ಹಾಕ್ತಂಥ ಟೈಮಲ್ಲಿ ನೋಡ್ಕೊಂಡು ಸ್ವಲ್ಪ ಸೈಡಿಗೆ ಬಿಟ್ಕೊಂಡು ಅದಕ್ಕೊಂದು ರೂಮ್ ಅಂತ ಇದ್ದರೆ ಭಾಳ ಹೆಲ್ಪ್ ಆಗುತ್ತೆ. ಹ್ಞೂ
ಸೊ ಯಾವ್ದಕ್ಕೂ ಸ್ವಲ್ಪ ವೇಸ್ಟ್ ಮಾಡಲ್ಲ, ಎಲ್ಲ ತಿನ್ಬಿಡ್ತಾರೆ.
ಏನು ಮಾಡಲ್ಲ ಸರ್, ನೀನು ಏನು ಹಾಕಿರೋ ತಿಂತವೆ, ಅವೇ ನಿಂತ ತಿನ್ನಬೇಕು ಅಂತ ಬಿಡಬೇಕು ಅನ್ನೋದೇನಿಲ್ಲ. ಹ್ಞೂ ಅದು ಏನು ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ಏ ಹಾಗೆ ಹೀಗೆ ಅದು ಹೆಂಗೆ ಇದು ಹೆಂಗೆ ಏನಿಲ್ಲ. ಅದ್ರ ಪಾಡಿಗೆ ಅದು ಮೇಯ್ಕೊಳ್ತವೆ, ಮೇವು ಅದ್ರ ಪಾಡಿಗೆ ತಿಂದ್ಕೊಳ್ತವೆ. ಈಗ ಈ ಈ ನಮ್ಮ ಲೋಕಲ್ ಕುರಿಗಳು ಆದರೆ ವರ್ಷಕ್ಕೆ ಒಂದೇ ಮರಿ ಹಾಕೋದ್ರಿಂದನ ಯಾತ ಒಂದು ಐನೂರು ಸಾವಿರ ಹೆಚ್ಚಿಗೆ ಮಾರ್ಬೋದು, ಗ್ರೋತಾಗಿ ಬರ್ತೈತೆ ಎಂಬ ಒಂದು ಕಾರಣಕ್ಕೆ ಇವೆರಡು ಮೂರು ಹಾಕೋದ್ರಿಂದ ಒಂದು ಐನೂರು ಸಾವಿರ ಕಮ್ಮಿ ಮಾಡ್ಬೋದು. ಆದರೆ ಮೇಂಟೆನೆನ್ಸ್ ಇದ್ದರೆ ಅದನ್ನು ಮರೆಸ್ಬಿಡುತ್ತೆ. ಈಗ ನೋಡಿ, ಈ ಈ ಮರಿ ಇದೆ, ಇದು ಬಂಡೂರು ಬಂಡೂರು ಇದ್ದಂಗಿದೆ, ಬಂಡೂರು ಇದ್ದಂಗೆ.
ಹೌದು ಹೌದು ಹೌದು
ಇದು ನಾರಿ ಸುವರ್ಣ ಮರಿನೇ ಅಲ್ವಾ?
ಹೌದು
ಹಾಂ, ಯಾವ ಸಪ್ರೇಟ್ ಇಟ್ಕೊಂಡು ಮೇಯಿಸಿದ್ರು ಆ ಥರ ಸಾಕಕ್ಕಿಲ್ಲ.
ಹೌದು, ಚೆನ್ನಾಗಿದೆ ಮರಿಗಳು.
ಹಾಂ, ಎರಡು ತಿಂಗಳು ಒಳಗಿದಾವೆ ಸರ್, ಎರಡೇ ಎರಡು ಮರಿ ಬಿಟ್ಟು ಮಿಕ್ಕಿದಾವೆ ಎರಡು ತಿಂಗಳು ಒಳಗಿದಾವೆ. ಹಾಂ,
ಸೊ ಏನಂದ್ರೆ ಈಗ ರೈತರು ತುಂಬಾ ಅಂದ್ರೆ ಈಗ ಕುರಿ ಸಾಕೋ ಉದ್ದೇಶನೇ ಇದು, ಲಾಭ ಮಾಡಬೇಕು, ಜಾಸ್ತಿ ಮರಿಗಳು ಮಾಡ್ಬೇಕು ಅಂತ ನೋಡ್ತಾರೆ.
ಹೌದು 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 ಹೌದು.
ಸೊ ಅದೇ ನಮ್ಮ ನಾಟಿ ಕುರಿಯಲ್ಲಿ ಜಾಸ್ತಿ ಮರಿಗಳು ಆಗ್ತವೆ, ವರ್ಷಕ್ಕೊಂದು ಮ್ಯಾಕ್ಸಿಮಮ್ ಎರಡು ಆಗ್ತಾ ಇತ್ತು.
ವರ್ಷಕ್ಕೆ ಒಂದು ಮರಿ ಹಾಕೋದ್ರಿಂದ ಯಾವುದೋ ಕೆಲವು ಮಾತ್ರನ ವರ್ಷಕ್ಕೆ ಎರಡೆರಡು ಆಗ್ತವೆ. ಅಂದರೆ ಅವು ಆರು ತಿಂಗಳು ಲೆಕ್ಕಾಚಾರ ತಂಬ್ತವೆ. ಅಂದರೆ ದಸರದಲ್ಲಿ ಆಗ್ತಂದ್ರೆ ಮತ್ತೆ ದಸರಕ್ಕೆ ಹಾಕೋದದು, ಅದು ಲೋಕಲ್ ಕುರಿ. ಹಾಂ, ಅದು ತುಂಬ ಕಮ್ಮಿ. ಅಂದರೆ ಕೆಲವರು ಮೇಂಟೆನೆನ್ಸ್, ಎಲ್ಲರೂ ಅಲ್ಲ, ಮೇಂಟೆನೆನ್ಸ್ ಮಾಡೋರು ಕೆಲವರು ಚೆನ್ನಾಗಿ ಸಾಕ್ತಾ ಇರ್ತಕ್ಕಂಥವು ಆ ಆ ಟೈಪ್ ಆಗ್ತವೆ. ಎಲ್ಲ ಹಾಕೋದಿಲ್ಲ. ಈ ನಮ್ಮ ಹಂಗಲ್ಲ, ಎಂಟೊಂಬತ್ತು ತಿಂಗಳಿಗೆಲ್ಲ ಈಟಿ ಬರ್ತವೆ ಮರಿಗಳು, ಕ್ರಾಸ್ ಮಾಡ್ತವೆ, ಎರಡು ಮೂರು ಎರಡು ಮೂರು ಆಗ್ತವೆ. ಮರಿನೂ ಹಾಲು ಸಹ ಪದ್ಧತಿನೂ ಚೆನ್ನಾಗೈತೆ ಸರ್. ಇದ್ರ ನಮ್ಮ ಲೋಕಲಾಗ ಇಷ್ಟೊಂದು ಹಾಲು ಬರೋಲ್ಲ, ಎರಡು ಮೂರು ಮರಿಗೆ ಹಾಲಾಗಲ್ಲ. ಕೆಲವ್ರು ಕೇಳ್ತಾರೆ, ಅಲ್ಲಪ್ಪ ನಂದು ಲೋಕಲ್ ಕುರಿಗೆ ಒಂದು ಮರಿಗೆ ಹಾಲಾಗೋದಿಲ್ಲ, ನೀನು ಎರಡು ಮರಿಗೆ ಹಾಲು ಹೆಂಗೆ ಆಗ್ತೀಯಾ ಅಂತ ಕೇಳ್ತಾರೆ.
ಹೌದೌದು.
ಅದಕ್ಕೆ ಸರ್ ನಿಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಸುಮಾರು ಇಪ್ಪತ್ತೊಂದು ವರ್ಷ ಅದನ್ನು ಸಂಶೋಧನೆ ಮಾಡಿ ಅವರು ಸೈಂಟಿಸ್ಟ್ಗಳು ಇಬ್ಬರು, ತಂದೆ ತಂದೆ ಮಗಳು ಇರಬೇಕು ಅನಿಸುತ್ತೆ. ಅವರು ಇಪ್ಪತ್ತೊಂದು ವರ್ಷ ಹಾಲಿಗೋಸ್ಕರ ಎರಡು ಮೂರು ಬರೋದಕ್ಕೋಸ್ಕರ ಗೆರಲಿಂದ ಸ್ಟಾರ್ಟ್ ಮಾಡಿದವರು. ಬಂಡೂರು ರುಚಿ ಬರೋಕ್ಕೋಸ್ಕರ ಬಂಡೂರು ಮಿಕ್ಸ್ ಮಾಡ್ಕೊಂಡ್ರು, ಹಾಲು ಬರೋದಕ್ಕೆ ಮಾತ್ರ ಅವಾಸಿ ಮತ್ತು ರಾಂಬೋ ಮಿಕ್ಸ್ ಮಾಡ್ಕೊಂಡ್ರು, ಆಮೇಲೆ ಸ್ವಲ್ಪ ಹೈಟ್ ಬರೋದಕ್ಕೆ ಡೊಕನಿ ಮಿಕ್ಸ್ ಮಾಡ್ಕೊಂಡ್ರು. ಇದನ್ನು ಇಪ್ಪತ್ತೊಂದು ವರ್ಷದವರೆಗೂ ಅವರು ಸಂಶೋಧನೆ ಮಾಡಿ ಸಕ್ಸಸ್ಫುಲ್ ಆದಾಗಲೇ ಅವ್ರು ಬಿಡುಗಡೆ ಮಾಡಿರೋದು.
ಓಹೋ, ಅಂದ್ರೆ ತುಂಬಾ ವೆರೈಟಿ ಕುರಿಗಳು ಮಿಕ್ಸ್ ಮಾಡಿನೇ.
ಹೌದು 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 ಸರ್. ನಮ್ದೇನಿಲ್ಲ, ನಾವೇನೀಗ ನಾರಿ ಸುವರ್ಣ ಅಂತ ತಗೊಂಡೋಗು ಎರಡು ಮೂರು ಆಗ್ತವೆ, ಅದ್ರ ಹಿನ್ನೆಲೆ ಗೊತ್ತಿಲ್ಲ ಮುನ್ನೆಲೆ ಗೊತ್ತಿಲ್ಲ, ಚೆನ್ನಾಗಿ ಸಾಕಿದ್ರೆ ಚೆನ್ನಾಗಿ ಹಾಲು ಕುಡಿಸ್ತವೆ, ನಾವು ಹೈ ಕ್ಲಾಸಾಗಿ ಲಾಭ ತಾಳ್ತೀವಿ. ಶ್ರಮ ಪಟ್ಟರೆ ಬೇರೆ ಇದರಲ್ಲಿ, ಅವರು ಶ್ರಮ ಪಟ್ಟರೋದಕ್ಕೆ ನಮಗೆ ಏನು ಕೊಟ್ಟರು ತಿರೋದಿಲ್ಲ. ಹಾಂ, ಶೆಡ್ ಮಾಡೋರಿಗೆ ಒಂದು ಮಾಹಿತಿ, ನನ್ನ ಕಿರು ಅನುಭವ. ಇವತ್ತೆಲ್ಲ ಅಂದರೆ ಸುಮಾರು ಹತ್ತು ಲಕ್ಷದ ಮೇಲಾಗತ್ತೆ ಸರ್. ಅವತ್ತು ಸುಮ್ಮನೆ ಒಂದೂವರೆ ಲಕ್ಷ ಎರಡು ಲಕ್ಷದ ಒಳಗೆ ಮಾಡ್ಕೊಂಡಿದ್ದೀನಿ. ಶೆಡ್ಡು ಇಕ್ಕೆ ಗುಡಿಸ್ಬೇಕಾಗುತ್ತೆ ಅಂತೇಳಿ ಹಠದ ಪದ್ಧತಿ ಮಾಡ್ತಾರೆ, ಓಕೆ. ನಾನು ಹೇಳೋ ಸಜೆಷನ್ ಕೊಡೋದು ಎರಡು ಮೂರು ಥರ ಸಜೆಷನ್ ಕೊಡ್ತೀನಿ. ಮೊದಲು ಶೆಡ್ಡಿಗೆ ಅಂತ ಇನ್ವೆಸ್ಟ್ ಮಾಡಬೇಡ್ರಿ ರೈತರು.